ಇದು ಸಿಕ್ಕಿದ್ದು ಎರಡು ಸಾವಿರದ ಹದಿಮೂರಲ್ಲಿ ನನಗೆ ಸಿಕ್ಕಿದ್ದು.
ಹದಿಮೂರಲ್ಲಿ ಫಸ್ಟ್ ಮಾವುತ ನೀವೇ?
ಹಾಂ, ಫಸ್ಟ್ ಮಾವುತ ನಾನೇ, ಯಾರಿಗಿಲ್ಲ.
ಆಗಿಂದ ನೀವೇ ಬಿಟ್ಕೊಟ್ಟಿಲ್ಲ ಯಾರಿಗೂ?
ನನ್ನ ಜೊತೆಲಿ ಮೊದಲು ಶಂಕರ್ ಅಂತ ಅವರು ನನ್ನ ಜೊತೆಲಿ ಕವಡಾಗಿ ಕೆಲಸ ಮಾಡ್ಕೊಂಡಿದ್ರು. ಆಮೇಲೆ ಅವರು ಕಾರಣಾಂತರದಿಂದ ಅವರು ಅವರು ಬೇರೆ ಆನೆಗೆ ಹೋದರು. ಅಲ್ಲಿಂದ ಇದಕ್ಕೆ ಮೂರು ನಾಲ್ಕು ಆನೆ ಕವಡಿಗಳು ಆಗಿದ್ದಾರೆ.
ಹ್ಮ್.
ಅಲ್ಲಿಂದ ನಾನು ಒಬ್ಬನೇ ಇದ್ದೀನಿ. ಕವಡಿಗಳು ಎಲ್ಲ ಚೇಂಜ್ ಚೇಂಜ್ ಆಗ್ತಾ ಇದ್ದಾರೆ. ಅಂದರೆ ಕೆಲಸ ಮಾಡೋದ್ರೆ ನಾನು ಒಬ್ಬನೇ ಕೆಲಸ ಮಾಡ್ತಾ ಇದ್ದೀನಿ ಇದರಲ್ಲಿ.
ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಷ್ಟು ಎಷ್ಟು ಆನೆ ಹಿಡಿದ್ರಲ್ಲ ಒಟ್ಟಿಗೆ?
ಅದು ಸುಮಾರು ಆಗಿದೆ.
ನೀವು ಬಾ ಭಾಗಿಯಾಗಿದ್ದ ಅದ್ರಲ್ಲಿ?
ಹಾಂ, ಎರಡು ಸಾವಿರ ನಾವು ಫಸ್ಟು ವರ್ಷ ದಸರಾಗೆ ಹೋಗಿರೋದು.
ಹಾ.
ಇದರ ತಗೊಂಡು ಹೋಗಿದ್ದು ನಮ್ಮ ರಂಜನ್ ಸರ್ ಹೇಳಿದ್ರು, ಇದರಲ್ಲಿ ನೀನು ದಸರಾಗೆ ತಗೊಂಡು ಹೋಗ್ಬೇಕು, ನೀ ದಸರಾಗೆ ರೆಡಿ ಮಾಡ್ಬೇಕಂತ ಹೇಳಿದ್ರು. ನಾನು ದಸರಾಗೆ ರೆಡಿ ಮಾಡಿದೆ. ಆಗ ಮುಜಿಬು ಡಾಕ್ಟ್ರ್ ಇದ್ದರು. ಮುಜಿಬು ಡಾಕ್ಟ್ರ್ ಇದನ್ನ ದಸರಾಗೆ ಅದು ಅವರು ಹಾಕಿದ್ದು. ದಸರಾಗೆ ಇದು ಸೆಲೆಕ್ಟ್ ಆಗಿದೆ, ದಸರಾಗೆ ಹೋಗ್ಬೇಕಂತ ಫಸ್ಟ್ ವರ್ಷದಲ್ಲೇ ಈ ದಸರಾ ಮಾಡ್ಕೊಂಡು ಬಂದಿದೆ.
ಯಾವ ವಿಷಯದಲ್ಲಿ?
ಅದು ಇಸ್ವಿ ಎಲ್ಲ ನಮಗೆ ಗೊತ್ತಾಗೋದಿಲ್ಲ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹಿಡಿದಿದ್ದು.
ಎರಡು ಸಾವಿರದ ಹದಿನಾಲ್ಕಲ್ಲಿ
ಅದೇ ಎರಡ್ ಸಾವಿರದ ಹದಿನಾರಕ್ಕೆ ಫಸ್ಟ್ ದಸರಾ ಬಂದಿದ್ದೀವಿ.
ಹಾಂ ಎರಡು ಸಾವಿರ ಹಾಂ ಎರಡು ದ ಹಾಂ ಅದನ್ನು ಪ ಇದು ಪ ಇದು ಫಸ್ಟ್ ಹೋಗಿದೆ, ಅದು ನೆಕ್ಸ್ಟ್ಗೂ ಬಂದಿದೆ ಅಷ್ಟೇ.
ಏಕಲವ್ಯನೂ ಅಷ್ಟೇ, ಎರಡು ಎರಡು ವರ್ಷಕ್ಕೆ ದಸರಾ ಬಂದಿದ್ದ. ಧನಂಜಯನು ಎರಡು ವರ್ಷಕ್ಕೆ. ಹಾ, ಅದೇ ಅದೇನೆ. ಇದು ಎರಡ್ ಸಾವಿರದ
ಟ್ರೈನ್ ಟ್ರೈನಿಂಗ್ ಎಷ್ಟು, ಮೂರು ತಿಂಗಳಾಯ್ತಾ, ನಾಲ್ಕು ತಿಂಗಳ?
ಟ್ರೈನಿಂಗ್ ನಾವು ಕ್ರಾಲಲ್ಲಿ ಅದು ಹಂತ ಹಂತವಾಗಿರ್ತದೆ. ಕ್ರಾಲಲ್ಲಿ ಕ್ರಾಲಲ್ಲಿ ಅಂದರೆ ಈಗ ಕ್ರಾಲ್ ಒಳಗಡೆ ನಾವು ಈಗ ಸ್ಟಾರ್ಟಿಂಗ್ ಅಂತಂದು ಸೇರಿಸಿದ ಮೇಲೆ ಅದಕ್ಕೆ ನಾವು ಒಂದು ಫ್ರೀಯಾಗಿ ಬಿಟ್ಟು ಬಿಡ್ತೀವಿ.
ಹಾ.
ಅದಕ್ಕೆ ನಾವು ಬರೀ ನಮ್ಮ ಭಾಷೆ ಹೇಳೋದು ಮಾತ್ರ, ಮಾತು, ಈಗ ಕುಸ್ರೆ ಕೊಡೋದಕ್ಕೆಲ್ಲ ದರೆ ಅಂತ ನಾವು ಹೇಳ್ತೀವಿ.
ಕರೀರಿ ಹಂಗೆ ನೋಡೋಣ.
ಅದೇ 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 ಇದರಲ್ಲಿ ನಾವು ಹೇಳ್ಕೊಂಡಿರ್ತೀವಿ. ಲಾಸ್ಟ್ ಮಧ್ಯಂತರ ಒಂದು ಹದಿನೈದು ದಿನ ಒಂದು ಇಪ್ಪತ್ತು ದಿನ ಕಳೆದ ಮೇಲೆ ಮಧ್ಯೆ ಮುಂಡು ಬಿಡ್ತೀವಿ ನಾವು. ಈಗ ಮಧ್ಯೆ ಮುಂಡು ಬಿಡ್ತೀವಿ ನಾವು. ಮಧ್ಯೆ ಬಿಟ್ಟು ಬಿಟ್ಟಾಗ ನಮಗೆ ಇದು ಆನೆ ಹತ್ರ ಸಿಗ್ತದೆ, ನಮಗೆ ಆನೆ ಇಲ್ಲಿ ಹತ್ರ ಸಿಗ್ತದೆ. ನಮಗೆ ಅದು ಅದಕ್ಕೆ ಮೈ ತಟ್ಟೋದು, ಅದು ಕಾಲು ಒರೆಸೋದು, ಅದು ಮುಖ ಒರೆಸೋದು, ಪ್ರತಿಯೊಂದು ಕೆಲಸ ನಾವು ಅದ್ರ ಒಳಗಡೆ ನಾವು ಕೆಲಸ ಹೇಳ್ತಾನೆ ಇರ್ತೀವಿ. ಆಮೇಲೆ ಅದು ಎಲ್ಲ ಇದು ನಮ್ಮ ಸಪ್ತಗೆ ಅದೆಲ್ಲ ನಮಗೆ ಹೊಂದಾಣಿಕೆ ಆಗಿ ಬರೋ ಹೊತ್ತಿಗೆ ನಮಗೆ ಗೊತ್ತಾಯ್ತು, ಆನೆ ನಮಗೆ ನಮ್ಮ ಹತೋಟಿಗೆ ಬಂದಿದೆ, ಪರವಾಗಿಲ್ಲ, ಇನ್ನು ನಾಳೆಯಿಂದ ಬೇರೆ ಕೆಲಸ ಹೇಳೋಣ, ಇದಕ್ಕೆ ಬೇರೆ ಥರವನ್ನೇ ಕೊಡೋಣ. ಆಮೇಲೆ ನಾವೇನು ಮಾಡ್ತೀವಿ, ಒಂದು ಸಲಾ ಫಸ್ಟಿಗೆ ಸಲಾಮ್ ಕೊಡ್ತೀವಿ, ಆಮೇಲೆ ಅಲ ಅದಿ ಎರಡು ಕೊಡ ನಾವು. ಆಗ ಮೂರು ಒಟ್ಟಿಗೆ ಒಂದೊಂದು ಒಂದೊಂದು ಮಾಡಿಸ್ಕೊಂಡು ಬಂದು ಏನಾಗ್ತಿದೆ, ಆಗ ಲಾಸ್ಟಿಗೆ ಒಂದೇ ಸಲ ಮಾಡಿಸ್ತೀವಿ, ಒಂದೇ ಸಲ ಮಾಡಿಸ್ಬೇಕು. ಸಲಾಮ್ ಅಲ ಅದಿ ಒಂದೇ, ಅದು ಎರಡು ಎರಡು ಕಾಲಲ್ಲಿ ಹಿಂಗೆ ನಿಲ್ಬೇಕದು. ಆ ಥರ ನಾವು ಅದಕ್ಕೆ ಟ್ರೈನಿಂಗ್ ಕೊಡ್ತಾ ಇರ್ತೀವಿ. ಮತ್ತು ಪುನಃ ಅದ್ರ ಒಳಗಡೆ ಏನಾಯ್ತದೆ ಅಂದರೆ ಪುನಃ ಅಲ ಸಲಾಮ್ ಕುಲೆ ಕುಲೆ ಕುರ್ಬೇಕು, ಹಿಂದ್ಗಡೆ ಕುರಿಸ್ತೀವಿ ಅದನ್ನ. ಅದಾದ್ಮೇಲೆ ಪುನಃ ಜೂಕು ಮಡ್ಡಗಲ್ಲು ಕೊಟ್ಟುಬಿಟ್ಟು ಈ ಥರ ಹಿಂಗೆ ಜೂಕ್ ಮಾಡಿ ಸಲಾಮ್ ಮಾಡಬೇಕು.
ಅದೆಲ್ಲ ಪ್ರತಿಯೊಂದು ಆಗ ಅದ್ರ ಒಳಗಡೆನೆ ನಾವು ಕಲ್ಸಿರ್ತೀವಿ. ಹೊರಗಡೆ ಹೊರಗಡೆ ತೆಗೆದ ಮೇಲೆ ಒಂದೆರಡು ದಿನ ನಾವು ಹತ್ರ ಸೇರೋದಿಲ್ಲ. ಯಾಕೆಂದ್ರೆ ಆನೆಗಳನ್ನ ಪೊಸಿಷನ್ ನೋಡ್ಕೋತೀವಿ ನಾವು.
ಹ್ಮ್ ಹ್ಮ್
ಆನೆಗಳು ಯಾವ ರೀತಿ ಇರ್ತದೆ, ಹೆಂಗಿರ್ತದೆ, ಎಲ್ಲ ನಮಗೆ ಏನಾದ್ರು ಅಟ್ಯಾಕ್ ಮಾಡೋಕೆ ಉಂಟಾ, ಇಲ್ಲ ನಮ್ಮನ್ನ ಸೇರಿಸ್ಕೋತದ, ಅದನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಆನೆನ ಆನೆ ಹಿಂದೆ ಮುಂದೆ ನೋಡ್ತೀವಿ. ಹಿಂದೆ ಹಿಂದೆ ಮುಂದೆ ಮುಂದೆ ಕಾಲಿಗೆ ಬೇಡೆ ಹಾಕಿರ್ತೀವಿ, ಸೈನ್ ಹಾಕಿರ್ತೀವಿ. ಹಿಂದ್ಗಡೆ ಕಾಲಿಗೆ ಒಂದು ಹಗ್ಗ, ಡೋಲ್ ಹಗ್ಗ ಕಟ್ಟಿರ್ತೀವಿ. ಕಟ್ಟಿ ಆದ್ಮೇಲೆ ನೋಡ್ತೀವಿ, ನಮಗೆ ಗೊತ್ತಾಯ್ತದೆ. ರೇಸನ್ ಕಟ್ಟೋತ್ತಿಗೆ ನಮಗೆಲ್ಲ ಗೊತ್ತಾಯ್ತದೆ. ಅದು ನಮ್ಮ ಇದರಲ್ಲಿ ನಮ್ಮ ಇದರಲ್ಲಿ ಹೊತ್ತಿಗೆ ಆಗ ನಾವೇನು ಮಾಡ್ತೀವಿ, ಆಗ ಮೆಲ್ಲ ಮೇಲೆ ನಾವು ಸಡನ್ ಮುಂದೆ ಹೋಗೋಕ್ಕಾಗೋದಿಲ್ಲ. ಯಾವ ಆನೆ ಹತ್ರ ಯಾರಾದ್ರೂ ಆಗಲಿ, ಯಾವ ಮಾತನೇ ಆಗಲಿ, ಯಾರಾಗಲಿ ಮುಂದೆ ಹೋಗೋಕ್ಕಾಗೋದಿಲ್ಲ. ಹಿಂದೆ ಇಲ್ಲಿ ಈ ಪಾರ್ಸ ಉಂಟಲ್ಲ, ಈ ಪಾರ್ಸ ಸೈಡಲ್ಲಿ ಹೋಗ್ಬೇಕು. ಈ ಪಾರ್ಸ ಸೈಡಲ್ಲಿ ಹೋದ್ಮೇಲೆ ಆನೆ ಗೊತ್ತಾಯ್ತದೆ, ಆನೆ ಎದುರೋದು, ಬೆಚ್ಚೋದು, ಒಂದು ಏನೋ ಒಂದು ಕಿಟ್ಲೆ ಮಾಡ್ಕೊಂಡಿರ್ತದೆ. ಕಾಡಾನೆ ಅಲ್ಲ ಅದು, ಎಲ್ಲ ಒಂದೇ ಸಲ ಅದು ಒಟ್ಟಿಗೆ ಬಂದು ಬಿಡೋದಿಲ್ಲ ನಮ್ಮ ಜೊತೆಗೆ, ಅದನ್ನು ಹಂತ ಹಂತವಾಗಿ ಬರ್ತದೆ. ಆಮೇಲೆ ಹತ್ರ ಹೋಗಿ ನಾವು ಇಲ್ಲಿ ಇಲ್ಲಿ ಈ ಪಾರ್ಸ ಉಂಟಲ್ಲ, ಅಲ್ಲಿ ಹೋಗಿ ತಟ್ಟುತ್ತೀವಿ ನಾವು, ಸಬಾಸ್ ಅಂತ.
ಹ್ಮ್
ಆರೆ ಕಡೋ, ಆರೆ ಆರೆ ಆರೆ, ಸಬಾ ಸಬಾ ಸಬಾಸ್, ಆರೆ ಮರ್ಕ ಆರೆ ಮರ್ಕ ಅಂತ ಹೇಳ್ಕೊಂಡು ನಾವು ಹತ್ರ ಹೋಗಿ ಸೇರ್ತೀವಿ. ಹತ್ರ ಸೇರಿದಂಗೆ ನಾವು ಒಂದು ಕಣ್ಣು ಹತ್ರ ಹೋಗ್ಬಿಡ್ತೀವಿ. ಕಣ್ಣು ಸೈಡಲ್ಲಿ ಹೋಗಿ ಕಣ್ಣು ಒರೆಸ್ತೀವಿ. ಕಣ್ಣು ಒರೆಸಿದ್ರೆ ಅದಕ್ಕೆ ಒಂದು ಆಗ, ಓ ಇವನು ನನ್ನ ಮಾವುತಾನೆ, ಬೇರೆಯವರಲ್ಲ ಅಂತ ಹೇಳ್ಬಿಟ್ಟು ಅದು ಇನ್ನು ನಮಗೆ ಇನ್ನು ಏನು ಅದಕ್ಕೆ ಹತ್ತಿ ಕೂರೋದು, ಅದಕ್ಕೆ ಅದು ಅದನ್ನು ಪುನಃ ಹೊರಗಡೆ ಕೆಲಸ ಹೇಳ್ತೀವಿ. ಅದೇ ಅಲಾದಿನ ಒಳಗಡೆ ಏನು ಕೆಲಸ ಕೊಟ್ಟಿರ್ತೀವಿ, ಅದೇ ಕೆಲಸನ ನಾವು ಹೊರಗಡೆ ಕೊಡ್ತೀವಿ. ಅಲಾದಿ ಅಲಾದಿ ಅಲ ಅಂದ್ರೆ ನಾವು ಹತ್ತಕ್ಕೆ, ಇದು ಅಲ, ಹಾ ಇದು ಅಲ ಅಂದ್ರೆ ನಮಗೆ ಹತ್ತಕ್ಕೆ ಇದು ಅಲ ಹೇಳೋದು ನಾವು.
ಹ್ಮ್
ಅದಿ ಅಂತ ಹೇಳಿದ್ರೆ ಅದಕ್ಕೆ ಅದಿ ಅದಿಯಲ್ಲಿ ಹತ್ಬೋದು, ಅದಿ ಅದಿ ಅದಿಲ್ನ ಹತ್ತಿಸ್ತದೆ. ಅದಿಲ್ನ ಅದಿ ಅದಿ ಅಂತ ಹೇಳಿದ್ರೆ ಅದಿನ ಹತ್ತು ಬಂದು ನಾವು, ಯಾಕಂದ್ರೆ ಸಡನ್ ನಮಗೆ ಕಾಡಾನೆ ಬಂದ್ಬಿಡ್ತದೆ. ನಾವು ಅದಿಲ್ಲ ಕಳಿಗೆ ಕೆಳಗೆ ಮಾತಾ ಕೆಳಗಿದ್ರೆ ಮೇ ಇದ್ರಾಗ ಈ ಕಡೆ ಹತ್ತಿ ಬಿಡ್ಬೋದು, ಮೇಲೆ ಹತ್ತಿ ಮೇಲೆ ಆಮೇಲೆ ಕೂತು ಬಿಡ್ಬೋದು ನಾವು. ಆ ಪೊಸಿಷನ್ ಅಲ್ಲಿ ಆ ಕೆಲಸಗಳನ್ನ ನಾವು ನಾವು ಕಲ್ಸೋದು.
ಇದರಲ್ಲಿ ತಾಳ್ಮೆ ಎಷ್ಟು ಮುಖ್ಯ? ತಾಳ್ಮೆ ತಾಳ್ಮೆ ತುಂಬಾ ಬೇಕು ಇದಕ್ಕೆ.
ಹಾ ತಾಳ್ಮೆ ತುಂಬಾನೇ ಬೇಕು, ತಾಳ್ಮೆನೂ ತುಂಬಾನೇ ಬೇಕು. ತಾಳ್ಮೆ ತಾಳ್ಮೆ ಬಹಳ ತುಂಬಾ ಇರಬಾರ್ದು, ಸ್ವಲ್ಪ ಗಡ್ಸಾಗಿನೇ ಇರ್ಬೇಕು ಅದನ್ನು.
ಧೈರ್ಯ ಇರಬೇಕು. ಹೌದು
ಯಾಕೆಂತ ಹೇಳಿದ್ರೆ ತಾಳ್ಮೆ ಫುಲ್ಲು ತಾಳ್ಮೆ ಆಗಿದ್ರೆ ಏನಾಯ್ತದೆ ಅಂದ್ರೆ ಅದಕ್ಕೂ ಏಟೆ ಮಾತನಗೂ ಏಟೆ. ಅಲ್ಲಿ ಇದು ತಿರುಗಿ ಓಡ್ಬಿಟ್ರೆ ನಮ್ಮ ನಮ್ಮ ಕೈ ಸಿಗ್ತದ? ಯಾವ್ದಾರ ಒಂದು ಮೂಲೆಗೆ ತಗೊಂಡೋಗಿ ನಮ್ಮನ್ನ ಬಿಸಾಡ್ಬಿಡ್ತದೆ ಅದು. ಅದಕ್ಕೆ ಅದಕ್ಕೆ ತಾಳ್ಮೆನೂ ಇರಬೇಕು, ಗಡಸುನೂ ಇರಬೇಕು. ಗಡಸು ಇರೋದು ಕಾಡಾನೆಗೆ, ತಾಳ್ಮೆ ಇರೋದು ನಮಗೆ. ಈಗ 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 ನಿಮ್ಮ ನಿಮ್ಮಂಥವ್ರು ಬಂದೇ ಬಿಡ್ತಾರೆ, ಒಂದು ಫೋಟೋ ತಗೋಬೇಕು. ಈಗ ತಾಳ್ಮೆ ಇರೋ ಒಂದು ಫೋಟೋ ತಗೊಳಕ್ಕಾಗದು, ಗಡಸಿದ್ರೆ ತಗೊಳಕ್ಕಾಯ್ತದ? ಇಲ್ಲ ಅಲ್ಲ, ಅದು ಯಾರನ್ನೇ ಸೇರ್ಸೋದಿಲ್ಲ.
ಹೌದು.
ಈಗ ನೋಡಿ, ನಮ್ಮಲ್ಲಿ ಸುಮಾರು ಆನೆಗಳೆಲ್ಲ ಇದೆ, ಸುಮಾರು ಆನೆ ಹತ್ರ ಫೋಟೋನು ಓಡಿಸ್ಕೊಂಡು ಹೋಗೋದಿಲ್ಲ. ಈ ಹಂಗೆ ತಾಳ್ಮೆ ಇದ್ದಷ್ಟು ಒಳ್ಳೇದು. ತಾಳ್ಮೆನೂ ಇರಬೇಕು, ಭಯನೂ ಇರಬೇಕು, ಇಲ್ಲ ಗಡಸುನೂ ಇರಬೇಕು.
ಧನಂಜಯಂಗೆ ಯಾವ ರೀತಿ ಇಲ್ಲಿವರೆಗೆ ಟ್ರೈನ್ ಆಗಿದ್ದಾನೆ?
ಅಣ್ಣ ಇಲ್ಲಿವರೆಗೆ ಈ ಎಲ್ಲ ಥರದ ಇದಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೀನಿ ನಾನು, ಪ್ರತಿಯೊಂದು ಟ್ರೈನಿಂಗ್ ಕೊಟ್ಟಿದ್ದೀನಿ. ಅದು ಎಲ್ಲಿ ಬೇಕಾದ್ರೆ ಕರ್ಕೊಂಡು ಹೋಗ್ಬೋದು. ಆದರೆ ಮಾವುತ ಒಬ್ಬ ಬಿಟ್ಟು ಮಾವುತನೇ ಇರ್ಬೇಕಲ್ಲಿ,
ಹೌದು. ನೀವು ಮಾವುತ,
ಬೇರೆಯವ್ರನ್ನ ಸೇರ್ಸಲ್ಲ. ಯಾಕಂದ್ರೆ ಬೇರೆಯವ್ರನ್ನ ಯಾವ ಆನೆಗಳು ಸೇರ್ಸೋದಿಲ್ಲ.
ನೀವು ಮಾವುತ್, ನಿಮ್ಮ ಕಾವಡಿ ಕಾವಡಿ ಹೆಸರು ರಾಜಣ್ಣ.
ನಾನು ನಮ್ಮ ಕವಾಡಿ ರಾಜಣ್ಣ ಅಂತ, ಹಾಂ,
ಅವ್ರು ಎಷ್ಟು ವರ್ಷದಿಂದ ಇದ್ದಾರೆ ನಿಮ್ ಜೊತೆ?
ಅವರು ಈಗ ಒಂದು ಎರಡು ವರ್ಷ ಅವ್ರು ನನ್ನ ಜೊತೆಗೆ ಬಂದಿದ್ದಾರೆ.
ನಿಮ್ ಧನಂಜಯನ್ ಜೊತೆ ಯಾವ್ದು ತುಂಬಾ ಕಷ್ಟ ಆಗಿರೋ ಕ್ಯಾಪ್ಚರಿಂಗ್ ಮಾಡಿರೋದು ನೀವು?
ಕ್ಯಾಪ್ಚನ್ಗೆ ನನಗೆ ಕಷ್ಟ ಆಗಿರೋದು ಯಾವುದಲ್ಲ, ನಾವು ಬರೀ ಹಗ್ಗ ಕಟ್ಟಿ ಇಳಿಸಿರೋದಲ್ಲ, ನಮಗೆ ಕಷ್ಟ ಆಗಿಲ್ಲ.
ಹಾ ಹಾ
ಎಲ್ಲ ಕೆಲಸಕ್ಕೆ ಭಾಗಿಯಾಗಿದೆ ನಾವು.
ಹಾ
ಚಿರತೆ ಇದು ಇದಕ್ಕೆ ತುಮಕೂರಿಗೆ ಹೋಗಿದ್ದೋ, ತುಮಕೂರಿಗೆ ಸ ಇದು ಚಿರತೆ ಹಿಡಿಯಕ್ಕೆ ಹೋಗಿದ್ದೋ, ಚಿರತೆ ಹಿಡಿಯೋಕ್ಕೆ ಅಲ್ಲಿ ಹೋಗಿ ಬಂದಿದ್ವಿ.
ಹೌದು, ಚಿರತೆ.
ಮತ್ತೆ ಅಲ್ಲಿದ ಹಾಸನದಲ್ಲಿ ಹಾಸನದಲ್ಲಿ ಜಾಸ್ತಿ ಆನೆ ಹಿಡಿಯೋದು ಹಿಡಿದ್ರೆ ಹಿಡಿಯೋಕ್ಕೆ ಹೋಗಿರೋದು.
ಹಾಸನು, ರಾಮನಗರ.
ರಾಮನ ರಾಮನಗರ ಇಲ್ಲ, ರಾಮನಗರ ಹೋಗಿಲ್ಲ, ಹಾಸನಾಗ ಮಾತ್ರ ಅದು ಜಾಸ್ತಿ ಹೋಗಿರೋದು ಕೆಲಸಕ್ಕೆ. ಅಲ್ಲಿ
ರಾಮನಗರಕ್ಕೆ ಈಗ ಹೋದು ಎರಡು ತಿಂಗಳಿಂದ ಹೋಗಿದ್ರಲ್ಲ, ಕೆಂಗಲ್ ಹನುಮಂತ,
ಯಾವುದು
ಇದು ಮಕ್ನ
ಆ ಇದು ಇದು ಈ ಮೊಕನ ಅದು ಒಂದು ಒಂದಾನಕ್ಕೆ ಮಾತ್ರ ಹೋಗಿದ್ದು ನಾವು.
ಮಕ್ನ ಮತ್ತೆ ಇದು
ಕೆಂಗಲ್ ಹನುಮಂತ ದೇವೇಂದ್ರ.
ದೇವೇಂದ್ರ ಮತ್ತಿಗೂಡಲ
ಹಾ ಎರಡು
ಹಾ
ಕೆಲಸ ಮಾಡ್ಕೊಂಡೆ, ತೊಂದರೆ ಇಲ್ಲ
ನಿಮಗೆ ಯಾವ ಭಾಗದಲ್ಲಿ ಫೆಸಿಲಿಟಿ ಜಾ ಚೆನ್ನಾಗಿದೆ? ಈಗ ಹಾಸನ ಭಾಗನ ಇಲ್ಲ ಆ ಕಡೆ ಮಡಿಕೇರಿ ಭಾಗನ?
ನಮಗೆ. ಬಿಕ್ಕೋಡು
ಕೊಡೋಲ್ಲಿ ಫೆಸಿಲಿಟಿ ಚೆನ್ನಾಗಿದೆ.
ಅಲ್ಲಿ ಹೋದ್ರೆ ನೀವ್ ಏನೇನ್ ಕಷ್ಟ ಅನುಭವಿಸ್ತೀರಾ?
ಅಲ್ಲಿ ಹೋದ್ರೆ ಬಿಕ್ಕೋಡಲ್ಲಿ ಹೋದ್ರೆ ಎಲ್ಲ ಪ್ರತಿಯೊಂದು ನಮಗೆ ನಾವು ಹೇಳಿದನ್ನ ತಗೊಬಂದು ಕೊಡ್ತಾರೆ.
ಹಾ
ಊಟ ತಿಂಡಿ ಆಗಲಿ, ಬೆಳಿಗ್ಗೆ ನಮಗೆ ಫೆಸಿಲಿಟಿ ಫೆಸಿಲಿಟಿ ಮಾಡಿಕೊಡ್ತಾರೆ ಅವರು.
ಹಾ ಹಾ
ಈಗ ನಮಗೆ ಇವತ್ತು ಪೂರಿ ಕೊಟ್ಟರೆ ನಾಳೆ ಬೆಳಿಗ್ಗೆ ನಮಗೆ ಈ ಚಿತ್ರಾನ್ನ ಮಾಡ್ತಾರೆ. ಎಲ್ಲ ಪ್ರತಿಯೊಂದು ಐಟಮ್ನ ಮಾಡಿಕೊಡ್ತಾರೆ. ಇನ್ನು ಬೇರೆ ಕಡೆ ನಾವು ಈಗ ಹೋಗಿದ್ದ ಜಾಗದಲ್ಲಿ ಸ್ವಲ್ಪ ಚಿಕ್ಕಮಗಳೂರು ಹತ್ರ ನಮಗೆ ಸ್ವಲ್ಪ ಊಟದಲ್ಲಿ ಸ್ವಲ್ಪ ತೊಂದರೆ ಆಯಿತು.
ಚಿಕ್ಕಮಗಳೂರು. ನಿಮ್ಗೆ ದಸರಾ ದಸರಾಗೆ ಕ್ಯಾಪ್ಚರಿಂಗ್ಗೆ
ನಿಮ್ಗೆ ಅದೇ
ಹಾಂ
ಏನ್ ಡಿಫ್ರೆನ್ಸ್ ಇರ್ತದೆ ನಿಮ್ಗೆ? ಆನೆದು ಮೆಂಟಾಲಿಟಿ ಹೆಂಗೆ ಕಂಟ್ರೋಲ್ ಮಾಡ್ತೀರಾ? ಈಗ ಕ್ಯಾಪ್ಚರಿಂಗ್ ಹೋದ್ರೆ ಅಗ್ರೆಸಿವ್ ಆಗಿರ್ಬೇಕು, ದಸರಾಗ್ ಬಂದ್ರೆ ಅದೇ ನೀವು ಹೇಳಿದ್ರಲ್ಲ ಫೋಟೋ ಹೊಡಿಸ್ಬೇಕು, ಕೂಲ್ ಆಗಿರ್ಬೇಕು ಅಂತ.
ಹಾಂ ಹಾಂ
ಯಾವ ತರ ಕಂಟ್ರೋಲ್ ಮಾಡ್ತೀರಾ ಅದ್ರ ಮೈಂಡ್ ಸೆಟ್ ನ?
ಯಾವುದು
ಆನೆದು ಮೈಂಡ್ ಸೆಟ್ ಹೆಂಗ್ ಕಂಟ್ರೋಲ್ ಮಾಡ್ತೀರಾ?
ಅಣ್ಣ? ದಸರಾ ದಸರಾಗೆ ದಸರಾದ ರೂಟೇ ಬೇರೆ, ಇದೇ ಬೇರೆ.
ಹಾ ಅದೇನೆ
ಇದ್ರ ಇದರಲ್ಲಿ ಸ್ಟ್ರಾಂಗ್ ಆಗಿರ್ತಾರೆ, ದಸರಾದಲ್ಲಿ ಯಾರು ಕೂಲ್ ಆಗಿರ್ತಾರೆ.
ಅದೇ ಹೆಂಗೆ ಮೇಂಟೈನ್ ಮಾಡ್ತೀರಾ ಆ ತರ ಗೊತ್ತಾಗ್ಬಿಡ್ತದ ಅದಕ್ಕೆ?
ಯಾಕೆಂದ್ರೆ ಅದೆಲ್ಲ ನಮ್ಮ ಕೆಲಸನೇ, ಗೊತ್ತಾಗ್ಬಿಡ್ತದೆ.
ಯಾವ ರೀತಿ ನೀವು ಟ್ರೈನಿಂಗ್ ಮಾಡ್ತೀರಾ ಅದಕ್ಕೆ?
ಅದಕ್ಕೆ ನಾವು ಏನಿಲ್ಲ, ಎಲ್ಲ ಕಾಲಲ್ಲ ಆಪ್ಷನ್.
ಹಾ
ನಮ್ಮ ಭಾಷೆ, ನಮ್ಮ ನಮ್ಮ ಸಂಸ್ ಸಂಸ್ಕೃತಿ, ಮತ್ತೆ ನಮ್ಮ ಕಾಡಿನ ದೇವತೆ ಮೇನು ನಮಗೆ ಕಾಡಿನ ದೇವತೆ ತಾಯಿ ಚಾಮುಂಡೇಶ್ವರಿ.
ಹಾ
ಅಲ್ಲಿ ಹೋದ್ಮೇಲೆ ಅವರು, ಇಲ್ಲಿ ಬಂದ್ಮೇಲೆ ಅವರು.
ಹೌದು.
ನಮಗೆ ಬೇಕಾಗಿರೋದು ನಮಗೆ ಕಾಡಿನ ದೇವತೆ ಮಾತ್ರ. ನಮಗೆ ಅಮ್ಮಳ್ಳಿ ದೊರೆ, ಸಾಲಿಕರಯ್ಯ, ಮತ್ತೆ ಅಮ್ಮಳೆ ಸೌಡಮ್ಮ ನಮಗೆ ಮೇನ್ ಬೇಕಾಗಿದೆ ಇಲ್ಲಿ. ಅಲ್ಲಿ ಹೋದ್ಮೇಲೆ ಅದು ಅವರಿಗೆ ಅದು ತಾಯಿ ಚಾಮುಂಡೇಶ್ವರಿ ಅವರು ಅವರು ನೋಡ್ಕೊಳ್ಳೋದು ಅವರು. ಈಗ ಈಗ ನಮ್ಮನ್ನ ಬೇ ಈಗ ಹಾಸ್ಟೆಲ್ಗೆ ಹಾಕೋದಿಲ್ವಾ, ಆ ಥರ ಈಗ ಹಾಸ್ಟೆಲ್ ಹಾಕಿದ ಮೇಲೆ ಅವರು ನಮ್ಮ ಮಕ್ಕಳನ್ನ ಅವ್ರು ನೋಡೋದು, ನಾವು ಎಲ್ಲರೂ ವಾರಕ್ಕೆ ಒಂದ್ಸಲ ತಾನೇ ಹೋಗಿ ನೋಡ್ಕೊಂಡು ಬರೋದು. ಆ ಥರ ಇಲ್ಲಿ ನಮಗೆ ಇಲ್ಲಿ ಇವರು ನಮಗೆ ಮೇನ್ ಬೇಕಾಗಿರೋರೆ ನಮ್ಮ ಅಮ್ಮಳೆದ್ರೆ ಅಮ್ಮಳೆ ಅಮ್ಮ, ಅಮ್ಮಳೆ ಅಜ್ಜಯ್ಯ, ಸಾಲಿಕರಯ್ಯ, ಅಲ್ಲಿಂದ ಅಮ್ಮಳೆ ಸೌಡಮ್ಮ, ಇವರು ಮಾತ್ರ ನಮಗೆ ಇಲ್ಲಿ ಪಾರ ಮೂಲ ದೇವರು ನಮಗೆ.
ಮೂಲ ದೇವರು.
ನಾನು ನಿಮ್ಗೆ ಕೇಳಿದ್ದು ಅವಾಗ್ಲೇ, ನಿಮ್ ನೀವು ಕ್ಯಾಪ್ಚರಿಂಗ್ ಹೋಗಿದ್ರಲ್ವಾ, ನಿಮ್ಗೆ ಕಷ್ಟ ಆಗಿರೋ ಕ್ಯಾಪ್ಚರಿಂಗ್ ಯಾವ್ದು ಅಂತ
ಹಾಂ, ನನಗೆ ಯಾವ ಕಷ್ಟ ಕಷ್ಟ ಆಗಿಲ್ಲ, ಕಷ್ಟ ಹಾಕೋದು ಬಿಟ್ಟಿಲ್ಲ, ಅದು ಅದು ಬಿಟ್ಟೇ ಇಲ್ಲ.
ಗೊತ್ತಿಲ್ಲ.